ಮುಂದಿನ ಸುದ್ದಿ Asianet Suvarna News political exclusive. ಇದು ಇವತ್ತಿನ ರಾಜಕೀಯ ಎಕ್ಸ್ಕ್ಲೂಸಿವ್. ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಅವರು ಮೊನ್ನೆ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಒಂದು ಟ್ವೀಟ್ ಮಾಡಿದ್ರು. ದೇಶವನ್ನ ಆಶ್ಚರ್ಯಚಕಿತಗೊಳಿಸಿದ ಟ್ವೀಟ್ ಅದು. ಇನ್ನು ಎರಡು ವರ್ಷ ಒಂದು ತಿಂಗಳು ಸೇವಾವಧಿ ಇದ್ದಾಗಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ರಾಜೀನಾಮೆ ಕೊಟ್ಟರು. ಆರೋಗ್ಯ ಸರಿ ಇಲ್ಲದೆ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದನ್ನ ಯಾರೂ ನಂಬೋದಕ್ಕೆ ತಯಾರಾಗಿಲ್ಲ. ಹಾಗಾದರೆ ಕಾರಣ ಏನು? ಮತ್ತಷ್ಟು ಇನ್ಸೈಟ್ ಸ್ಟೋರಿಗಳು ಸಿಗ್ತಾ ಇದ್ದಾವೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ. ಜಗದೀಪ್ ಧನಕರ್ ರಾಜೀನಾಮೆಗೆ ಕಾರಣವಾದ ಅಂಶಗಳೇನು? ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಇದು. ಜಗದೀಪ್ ಧನಕರ್ ಕೇಂದ್ರ ಸರ್ಕಾರಕ್ಕೆ ಶಾಕ್ ಕೊಟ್ರ, ಕೇಂದ್ರ ಸರ್ಕಾರ ಜಗದೀಪ್ ಧನಕರ್ಗೆ ಶಾಕ್ ಕೊಡ್ತ. ಕೆಲವು ದಿನಗಳಿಂದ ಕೇಂದ್ರ ಸರ್ಕಾರದ ಮೇಲೆ ಉಪರಾಷ್ಟ್ರಪತಿಗಳು ಯಾವ್ಯಾವುದೋ ಕಾರಣಕ್ಕೆ ಅಸಮಾಧಾನಗೊಂಡಿದ್ರಂತೆ, ಯಾವ್ಯಾವುದೋ ಕಾರಣಕ್ಕೆ. ಜಗದೀಪ್ ಧನಕರ್ ಅವರ ಏಕಾಏಕಿ ರಾಜೀನಾಮೆಗೆ ಕಾರಣವಾದ ಅಂಶಗಳ ಒಂದೊಂದಾಗಿ ಹೊರಗೆ ಬರ್ತಾ ಇದ್ದಾವೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಮಹಾ ಎಕ್ಸ್ಕ್ಲೂಸಿವ್ ಇದು. ಕೆಲವು ದಿನಗಳಿಂದ ಕೇಂದ್ರ ಸರ್ಕಾರದ ಬಗ್ಗೆ ಜಗದೀಪ್ ಧನಕರ್ ಅವರು ಅಸಮಾಧಾನಗೊಂಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯವೈಖರಿಯ ಬಗ್ಗೆ ಕೂಡ ಅವರಿಗೆ ಅಸಮಾಧಾನಗಳಿದ್ದವು. ಆ ಅಸಮಾಧಾನವನ್ನು ಅವರು ಮನಸ್ಸಿನಲ್ಲೇ ಏನಿಟ್ಕೊಂಡಿರ್ಲಿಲ್ಲ. ಅವರನ್ನ ಭೇಟಿಯಾಗೋದಕ್ಕೆ ಹೋದ ಅನೇಕ ಹಿರಿಯರ ಎದುರು ಮಾತಾಡ್ತಿದ್ರಂತೆ, ಬೇಸರ ಅಸಮಾಧಾನದ ಮಾತುಗಳನ್ನು ಹೇಳ್ತಿದ್ರಂತೆ.
ಮೂಲತಃ ರಾಜಸ್ಥಾನದವರು, ಜಾಟ್ ಸಮುದಾಯಕ್ಕೆ ಸೇರಿದವರು ಜಗದೀಪ್ ಧನಕರ್. ಕೇಂದ್ರದಿಂದ ಜಾಟ್ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅಂತೆಲ್ಲ ಮಾತಾಡ್ತಿದ್ರಂತೆ. ಇತ್ತೀಚೆಗೆ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಜಗದೀಪ್ ಧನಕರ್ರ ಭೇಟಿಗೆ ಹೋದಾಗ ಅಲ್ಲೂ ಇದೇ ವಿಷಯ ಮಾತಾಡಿದ್ರಂತೆ. ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಜಗದೀಪ ಧನಕರ್ರ ಮಾತು ಕೇಳಿ ಆಶ್ಚರ್ಯ ಆಯ್ತಂತ ಅವ್ರಿಗೆ. ಈ ಮಧ್ಯೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೊಡಲಾಗಿರುವ ವಾಹನವನ್ನೇ ತಮಗೂ ಕೊಡಬೇಕು ಅಂತ ಕೇಳಿದ್ರಂತೆ. ಅದು ಬಹುಶಃ ಬೆಂಗಾವಲು ವಾಹನ ಇರಬೇಕು. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೊಡಲಾಗಿರುವ ರೀತಿಯ ಬೆಂಗಾವಲು ವಾಹನಗಳನ್ನ ನನಗೂ ಕೊಡಬೇಕು ಅಂತ ಕೇಳಿದ್ರಂತೆ. ಸರ್ಕಾರಕ್ಕೆ ಅದು ಅಷ್ಟು ಸರಿ ಅನಿಸಿರ್ಲಿಲ್ಲ.
ಇದೆಲ್ಲದರ ಜೊತೆಗೆ ನಿನ್ನೆಯಿಂದಲೂ ಚರ್ಚೆ ಆಗ್ತಾ ಇರೋದು ಮಹಾಭಿಯೋಗ ಅರ್ಥಾತ್ ಇಂಪೀಚ್ಮೆಂಟ್ನ ವಿಷಯ. ನ್ಯಾಯಮೂರ್ತಿ ಯಶವಂತ್ ವರ್ಮಾ ವಿರುದ್ಧ ಯಾರ ಮನೆಗೆ ಬೆಂಕಿ ಬಿದ್ದಾಗ ಸುಟ್ಟು ಹೋಗಿರುವ ಕಂತೆ ಕಂತೆ ನೋಟ್ ಸಿಕ್ಕಿದ್ವು, ದೆಹಲಿ ಹೈಕೋರ್ಟಿನ ನ್ಯಾಯಮೂರ್ತಿಗಳಾಗಿದ್ರಲ್ಲ ಯಶವಂತ್ ವರ್ಮಾ ಅವರ ವಿರುದ್ಧದ ಮಹಾಭಿಯೋಗದ ವಿಷಯ. ಅದರಲ್ಲಿ ಧನಕರ್ ಅವರು ತಪ್ಪು ಮಾಡಿದ್ರು ಅಂತ ಸರ್ಕಾರ ಕನಸಿತ್ತು. ಅದರ ಪ್ರಕ್ರಿಯೆ ಲೋಕಸಭೆಯಲ್ಲಿ ನಡೀತಾ ಇತ್ತು. ಲೋಕಸಭೆಯಲ್ಲಿ ಆಡಳಿತ ಪಕ್ಷದ ಎಂಪಿಗಳು ನೋಟಿಸ್ ಕೊಟ್ಟಿದ್ರು. ಅಲ್ಲಿ ಏನಾಗ್ತಿದೆ ಅನ್ನೋದನ್ನು ಗಮನಿಸದೆ ರಾಜ್ಯಸಭೆಯಲ್ಲಿ ವಿಪಕ್ಷಗಳು ಕೊಟ್ಟ ನೋಟಿಸನ್ನು ಸ್ವೀಕರಿಸಿ ಬಿಟ್ರು. ವಿಪಕ್ಷಗಳು ಕೊಟ್ಟ ನೋಟಿಸ್ನಲ್ಲಿ ಕೇವಲ ಯಶವಂತ್ ಅವರ ಹೆಸರಿರಲಿಲ್ಲ, ನ್ಯಾಯಮೂರ್ತಿ ಯಶವಂತ್ ವರ್ಮಾ ಒಬ್ಬರದೇ ಇರಲಿಲ್ಲ ಅದರಲ್ಲಿ. ಇಬ್ಬರು ಜಡ್ಜ್ಗಳ ವಿರುದ್ಧ ಮಹಾಭಿಯೋಗದ ನೋಟಿಸನ್ನ ವಿಪಕ್ಷದ ಸಂಸದರು ಕೊಟ್ಟಿದ್ರು. ಇನ್ನೊಬ್ಬ ಜಡ್ಜ್ ನ್ಯಾಯಮೂರ್ತಿ ಶೇಖರ್ ಯಾದವ್, ನ್ಯಾಯಮೂರ್ತಿ ಶೇಖರ್ ಯಾದವ್ ಮತ್ತು ನ್ಯಾಯಮೂರ್ತಿ ಯಶವಂತ ವರ್ಮಾ ಇಬ್ಬರ ವಿರುದ್ಧವೂ ಇಂಪೀಚ್ಮೆಂಟ್ಗೆ ನೋಟಿಸ್ ಅನ್ನ ವಿಪಕ್ಷಗಳ ಸಂಸದರು ಕೊಟ್ಟಿದ್ರು. ಅದನ್ನ ಜಗದೀಪ್ ಧನಕರ್ ಸ್ವೀಕರಿಸಿ ಬಿಟ್ರು. ವಿಶ್ವ ಹಿಂದೂ ಪರಿಷತ್ತಿನ ಸಭೆಯಲ್ಲಿ ಭಾಗವಹಿಸಿದ್ರಂತೆ ನ್ಯಾಯಮೂರ್ತಿ ಶೇಖರ್ ಯಾದವ್. ವಿಶ್ವ ಹಿಂದೂ ಪರಿಷತ್ತಿನ ಸಭೆ, ಆ ಸಭೆಯಲ್ಲಿ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ರು ಅನ್ನುವ ಮಾಹಿತಿಗಳಿದಾವೆ. ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ಮಾತಾಡಿದ್ರಂತೆ.
ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿ ಶೇಖರ್ ಯಾದವ್ ಅವರ ವಿರುದ್ಧವೂ ಇಂಪೀಚ್ಮೆಂಟ್ ನೋಟಿಸ್ ಇತ್ತು. ಕಳೆದ ವರ್ಷ ಡಿಸೆಂಬರ್ ಎಂಟನೇ ತಾರೀಖು ಅಲಹಾಬಾದ್ ಹೈಕೋರ್ಟ್ ಹಾಲ್ನಲ್ಲೇ ವಿಶ್ವ ಹಿಂದೂ ಪರಿಷತ್ತಿನದೊಂದು ಕಾರ್ಯಕ್ರಮ ಆಗಿತ್ತು. ವಿಶ್ವ ಹಿಂದೂ ಪರಿಷತ್ತಿನ ಕಾನೂನು ಕೋಶ ಏರ್ಪಡಿಸಿದ್ದ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮದಲ್ಲಿ ನ್ಯಾಯಮೂರ್ತಿ ಶೇಖರ್ ಯಾದವ್ ಭಾಗಿಯಾಗಿದ್ರು. ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ಮಾತಾಡಿದ್ರು. ಈ ದೇಶದಲ್ಲಿರೋರೆಲ್ಲ ಹಿಂದೂಗಳೇ, ಕುರಾನ್ ಓದ್ತಿದ್ರು, ಬೈಬಲ್ ಓದ್ತಾ ಇದ್ರು, ಆತ ಹಿಂದೂನೇ, ಬಹುಸಂಖ್ಯಾತರ ಇಚ್ಛೆಯಂತೆ ಈ ದೇಶ ನಡೆಯುತ್ತೆ ಅನ್ನುವ ಮಾತನ್ನಾಡಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.